ಆನೆಯ ಮೇಲೆ ಕಣ್ಣಿಟ್ಟ ಹುಲಿರಾಯ ಬೇಟೆಯಾಡಲು ಮುಂದಾಗಿ ಆನೆಗಳ ಒಗ್ಗಟ್ಟಿಗೆ ಬೆದರಿ ಓಡಿ ಹೋಗಿರುವ ರೋಚಕ ದೃಶ್ಯ Gundlupete ತಾಲೂಕಿನ ಬಂಡೀಪುರ ಹುಲಿ ರಕ್ಷಿತ ಮೀಸಲು ಅರಣ್ಯ ಪ್ರದೇಶದಲ್ಲಿ ನಡೆದಿದೆ. ಬಂಡೀಪುರ ಹಾಗೂ ಕೆ ಗುಂಡಿಗೆ ಸೋಮವಾರ ಸಫಾರಿಗಾಗಿ ತೆರಳಿದ್ದ ಪ್ರವಾಸಿಗರು ಈ ರೋಚಕ ಕ್ಷಣಗಳನ್ನು ಕಣ್ತುಂಬಿಕೊಂಡಿದ್ದಾರೆ. ಸಫಾರಿ ವೇಳೆ ಕಾಡಿನಲ್ಲಿ ಮೇಯುತ್ತಿದ್ದ ಆನೆಗಳ ಮೇಲೆ ಹುಲಿಯೊಂದು ದಾಳಿ ಮಾಡುತ್ತದೆ. ಇದೇ ಎಚ್ಚೆತ್ತುಕೊಂಡ ಆನೆಗಳ ಹಿಂಡು ರೊಚ್ಚಿಗೆದ್ದು ದಾಳಿಗೆ ಬಂದ ಹುಲಿಯ ಮೇಲೆ ಪ್ರತಿ ದಾಳಿ ನಡೆಸಿ ಹುಲಿಯನ್ನು ಓಡಿಸುತ್ತಿರುವ ದೃಶ್ಯಗಳನ್ನು ಕಂಡ ಪ್ರವಾಸಿಗರಿಗೆ ಕೆಲಕಾಲ ಮೈ ಜುಮ್ ಎನ್ನುವಂತೆ ಅನುಭವವಾಗಿದೆ. ಇದೇ ರೀತಿ ಕೆ ಗುಂಡಿಯಲ್ಲೂ ಸಹ ಸಫಾರಿಗೆ ಹೋದ ಪ್ರವಾಸಿಗರಿಗೆ ಭರ್ಜರಿ ಹುಲಿಗಳ ಪ್ರದರ್ಶನವಾಗಿದೆ. ಚುಮು ಚುಮು ಚಳಿಯಿಂದ ನಡುಗಿ ಬಿಸಿಲಿಗೆ ಮೈಯೊಡ್ಡಿರುವ ಹುಲಿಯನ್ನು ಕಂಡ ಪ್ರವಾಸಿಗರು ಉಲ್ಲಾಸಗೊಂಡಿದ್ದಾರೆ. ಈ ದೃಶ್ಯಗಳು ಸಾಮಾಜಿಕ ಜಾಲತಾಣದಲ್ಲಿ ಸಾಕಷ್ಟು ವೈರಲ್ ಆಗಿದೆ.